ಹೋಗ್ಬೇಕು, ಸಾಯಂಕಾಲ ಹೋಗೋ. ನಂಗೆ
ಹ್ಞೂ ಕಣೆ, ಹೋಗ್ಬೇಕು. ನಾನು ಸ್ವಲ್ಪ ಸಾಮಾನು ತರಬೇಕು.
ಹೋದ್ರೆ ಬಾಣೆ ತಗೋಬೇಕು, ಒಂದು ತರಗೆ ಹಾಕ್ತೀವಿ
ಇದು ಹಳೇ ಬಾವಿ, ಈ ಬಾವಿಲಿ ನೀರಿಲ್ಲ. ನೀರಿಲ್ಲ ಅಲ್ವಾ ಬಗ್ಗೆ? ಬಾವಿಲಿ
ಅನ್ನ ಸಂಬಳ ಬೇರೆ ಕೊಟ್ಟಿಲ್ಲ.
ಐತೆ, ಕಾಣಿಸ್ತಾ ಇಲ್ಲಲ್ಲ, ಕೊನೇಲೈತೆ ನೀರು.
ಬಾಡಿಗೆ ತಗೋಬಾರದು. ನೀರೇನು ಕೆಳಗ ಜಾಸ್ತಿ ಬಂದ್ಬಿಟ್ರೆ ಎಲ್ಲ ಒಳಕಾಗ್ಬಿಡ್ತಾರೆ.
ಹಾಂ, ನೀನು ಅವನಿಗೆ ಅವನು ಕೊಡಬೇಡ, ನೀನೇ ತಿನ್ನು ಅಷ್ಟೇ. ಕೊಡ್ತೀನಿ ನಾನು, ಹೋಗೋಳು. ನೀನು ಇವ್ನಿಗೆ ಹಾಕ್ತೀಯ, ನೀ ಹಾಕ್ಬೇಡ ರಾಖಿಗೆ, ನೀನು ಹಾಕೈತೆ. ಸುಮ್ಮನೆ ಕೆರ್ಕತಾನೆ ತಿಂದ್ಬಿಟ್ಟು. ಇವ್ನು ನೋಡಿ ಇಷ್ಟು ಬಿನ್ನು ತಿಂದ್ಬಿಟ್ಟ, ಪುನಃ ಬರ್ತಾನೆ ಈಗ. ತಿನ್ಕೊ ಫಸ್ಟು, ತಕ್ಕೊಟ್ರೆ ಅಲ್ಲಿ ಬಿಟ್ಕೊಳ್ಳೋದು ಸಾಕು. ಇದೊಂದು ಲಾಸ್ಟು ಅಷ್ಟೇ, ನಿಂಗೆ ಕೊಡಲ್ಲ ನಿಂಗೆ, ಬೈತಾನೆ ಮಂಜ. ಸಾಕು ಹೋಗು, ಒಂದೇ ದಿನಕ್ಕೆಲ್ಲ ತಿಂದ್ಬಿಟ್ರೆ ಸಾಕು ಸಾಕು ಸಾಕು. ಹಾಂ, ಬೇಕಾ ಬೇಕಾ ಬೇಕಾ? ಹಾಂ, ಅವನಿಗೆ ಕಡ್ಡಿ ಕೆರಿ ಹಾಕ್ಬೇಕು. ಇದು ಮಾರಿಗಳು ಬಿಸ್ಕೆಟ್ ತಿಂದ್ಬಿಟ್ರೆ ಸುಮ್ಮ ಕೆರ್ಕತ್ತ ಕುತ್ಕೊತಾನೆ, ಮೈಯೆಲ್ಲ ಕಡ್ತಾ ಬರ್ತದೆ. ಏನೋ ಸುಮ್ಮನೆ ಒಂದು ಹಾಕ್ತೀನಿ ಅಷ್ಟೇ ಆಸೆಗೆ. ಬೇಡ ಸಾಕು ಹೋಗು, ಎರಡು ತಿಂದಿದ್ಯಾ ತಗಮ್ಮ. ನೀನು ರಾಖಿಗೆ ಹಾಕ್ಬೇಡ. ಅಮ್ಮ ಬಂದ ಬಂದ ಬಂದ
ಏನು
ತಗೊಟ್ಟು
ಅಂತೀಯ ನೀನು ಯಾಕೆ?
ಸಾಕದೊಂದು ಓಡಾಡ್ತಾ ಅದು ಆಗೋಯ್ತು. ಖಾಲಿ ಖಾಲಿ, ಇನ್ನೆರಡೇ ಎರಡು ಆಯ್ತು. ಅವನಿಗೇನು ಎಷ್ಟು ಕೊಟ್ಟರು ತಿಂತಾನೆ.
ಮಿಷಿನ್ಗಳು ಚೆನ್ನಾಗಿಲ್ವೋ, ಇದಾಗ್ಬಿಟ್ಟಿದ್ದವ ಇವು ಬಟ್ಟೆ ಹೊಲಿ ಮಿಷಿನ್ಗಳು.
ಏನು ಮಿಷಿನು ಚೆನ್ನಾಗವೆ ಅದು ನಿನ್ಗೆ ಹೊಲಿತೀನಿ ಅಂತ ಹೇಳಿದ್ದೀನ. ತಗೋಬತ್ತಿಗೆ ಒಂದು ಅಣ್ಣ ಹಾಕಿಲ್ಲ ಅವನಿಗೆ 3 ಹಾಕ್ದಿ, ಇವ್ನಿಗೆ 2 ಹಾಕ್ತಿ ಅಷ್ಟೇ. ಇವನಿಗೆ ನಾ ಜಾಸ್ತಿ ಆಗಿದ್ದು ಟುಫಿಗೆ 4 5 ಹಾಕಿರೋದು. ಮಂಚದ ಕೆಳಗಡೆ ಹೋಗಿ ಸೇರ್ಕೊಂಡ್ಬಿಟ್ಟಿದ್ದಾನೆ. ಇನ್ನು ಸಂಜೆ ತನಕ ಇವನು ಹಿಂಗೇನೆ ಮಲ್ಕೊಂಬಿಡ್ತಾನೆ ಒಬ್ಬನೇ ಇನ್ನು ಮನೇಲಿ. ಅವನ ಇಷ್ಟ ಬಂದಂಗೆ ಇರ್ಬೋದು. ರಾಕಿ ಬಾಯ್. ಏ ರಾಕಿ ಹೊಡಿತೀನಿ ನಾನು.
ಅಲ್ಲಿ ಅಲ್ಲಕ್ಕೂ ಹಾಲು ಸಾಲ್ತಿರಲಿಲ್ಲ, ಆಮೇಲೆ ಅನ್ನನೂ ಸಾಲ್ತಿರಲಿಲ್ಲ.
ಮನ್ಸ್ರಿಗಿಂತ ಕಾಂಪೌಂಡ್ ಒಳಗೆ ನಾಯಿಗಳು ಜಾಸ್ತಿ ಆಗೋದು, ಮನ್ಸರೇ ಇಲ್ಲ.
ಎಲ್ಲ ಜಾಸ್ತಿ ಆದ್ರೆ ಏನು ಕೊಡು ನಾಯಿಗಳು ಕಾಂಪೌಂಡ್ ಬೇರೆ
ಅದೇ ನೋಡೋ, ಇಲ್ಲಿಷ್ಟು ನಾಯಿಗಳು, ಅದೊಂದು ಇಲ್ಲಿ ಎಲ್ಲ ಒಳಗೆ ಕೂತವೆ, ಈಚೆಗೆ ಬಂದಿಲ್ಲ.
ಉಗುಳ್ಕೊಂಡು ನಾನು ಎದ್ರಕೊಂಡು.
ಎಲ್ಲ ಜನನ ಕಾಯಿಲಿ ಅಂತ ನಾಯಿ ಸಾಕೋರು, ನಾವು ನಾಯಿ ಕಾಯಕ್ಕೆ ಜನ ಸಾಕೊಂಡಿದ್ದೀವಿ. ಏನು ಏನು ಸೇರ್ಕೊಂಡಿದ್ದಾವ?
ಇಲ್ಲ ಇಲ್ಲ, ಅವತ್ತು ಹಿಡ್ದಾಕ್ಬಿಟ್ಟು.
ಒಳ್ಳೆ ಇಲಿ ಮರಿ, ಇಲಿ ಮರಿ ಅದೇ ಇದ್ದಂಗೆ, ಅದು ಹೆಗ್ಣ ಇದ್ದಂಗೆ.
ಇದಕ್ಲಾ.
ಎಲ್ಲರಿಗೂ ನಮಸ್ಕಾರ, welcome to my channel. ಇವಾಗ ನಾನು ಬೆಳಗಿನ ತಿಂಡಿಗೆ ಕೋಸಿನ ಪಲ್ಯ ಮಾಡ್ತಾಯಿದ್ದೀನಿ. ಜೊತೆಗೆ ರೊಟ್ಟಿ ಮಾಡೋಣ, ಅಕ್ಕಿ ರೊಟ್ಟಿ ಅಂತ. ಅಕ್ಕಿ ರೊಟ್ಟಿಗೆ ಕೋಸಿನ ಪಲ್ಯ ರೆಡಿ ಮಾಡ್ತಾಯಿದ್ದೀನಿ. ಪಲ್ಯಕ್ಕೆ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಮತ್ತು ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಎಲ್ಲ ಒಗ್ಗರಣೆಗೆ ಹಾಕಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಕೋಸನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀರೇನು ಹಾಕಿಲ್ಲ ಅದಕ್ಕೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದರಲ್ಲೇ ಫ್ರೈ ಮಾಡ್ತಾಯಿದ್ದೀನಿ ಅಷ್ಟೇ. ಎಣ್ಣೆನೂ ಏನು ಜಾಸ್ತಿ ಹಾಕಿಲ್ಲ. ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡಿಕೊಂಡು ಮತ್ತು ಎಲ್ಲ ಬೆಂದ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಕೋಸಿನ ಪಲ್ಯ ರೆಡಿಯಾಗಿದೆ. ಇವಾಗ ನಾನು ರೊಟ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಅಕ್ಕಿ ರೊಟ್ಟಿ, ಮಸಾಲ ರೊಟ್ಟಿ ಮಾಡೋಣ ಅಂತ ಎಲ್ಲ ಮಸಾಲೆಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಏನೇನು ಹಾಕಿದ್ದೀನಿ ಅಂದರೆ ಕ್ಯಾರೆಟು, ನುಗ್ಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಜೊತೆಗೆ ರೊಟ್ಟಿ ಮೆತ್ತಗೆ ಬರಲಿ ಅಂತ ಇದಕ್ಕೆ ಒಂದು ಸ್ವಲ್ಪ ಅನ್ನನ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕಷ್ಟು ಅಕ್ಕಿ ಹಿಟ್ಟನ್ನ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಉಪ್ಪನ್ನ ಸೇರಿಸಿ ಮಿಕ್ಸ್ ಮಾಡಿ ನೀರು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಮ್ಗೆ ಎಷ್ಟು ನೀರು ಬೇಕು ಅಳತೆಗೆ ಅಷ್ಟು ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ರೊಟ್ಟಿ ಹಿಟ್ಟೆಲ್ಲ ಕಲಸಿಟ್ಕೊಂಡು ರೊಟ್ಟಿ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ. ಇವಾಗ ಉಂಡೆ ಮಾಡಿಕೊಂಡು ರೊಟ್ಟಿನ ಒಂದು ಕಾಟನ್ ಬಟ್ಟೆ ಇಟ್ಕೊಂಡಿದ್ದೆ, ರೊಟ್ಟಿ ತಟ್ಟಕ್ಕಿಂತ ಬಟ್ಟೆ ಇಟ್ಕೊಂಡಿದ್ದೀನಿ. ಆ ಬಟ್ಟೆಯ ಮೇಲೇ ತಟ್ಟಿ ಹಂಚು ಮೇಲೆ ಹಾಕಿ ಅದನ್ನು ಬೇಯಿಸಿ ಬೇಯಿಸ್ಕೊಂಡು ರೊಟ್ಟಿ ಜೊತೆ ಈ ಥರ ಕೋಸಿನ ಪಲ್ಯ ಮಾಡಿಕೊಂಡು ತಿಂದರೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೀವು, ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾನು ಟೈಮ್ ಮಾಡಿಕೊಂಡು ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿ ಹಾಂ, ಇರು ಇರು ಇರು, ಒಂದು ನಿಮಿಷ ಇರು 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 ಇರು. ಅವರೇ ನಡ್ಕೊಂಬತ್ತವ್ರೆ. ಓಯ್ ಓಯ್, ಏನು ಮಾಡ್ತಿದ್ದೀ? ಹ್ಞೂ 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 ಏನು ಮಾಡ್ತಿದ್ದೀ? ಹ್ಞೂ ಓಯ್, ಹಾಯ್.
ಓ ಎಲ್ಲ ಯಾಕೆ ಅಳ್ತಿದ್ದೀರಲ್ಲ? ಹಾಂ.